ಪೊಲೀಸ್ ವಾಹನದ ಮೇಲೆ ಕಲ್ಲು ತೂರಿದ ಆಂಧ್ರದ ಡೆಡ್ಲಿ ಕಳ್ಳರ ಗ್ಯಾಂಗ್. ಚಿತ್ರದುರ್ಗ ಜಿಲ್ಲೆಯ ನಾಯಕನಹಟ್ಟಿಯಲ್ಲಿ ಪೊಲೀಸ್ ಜೀಪ್ ಮೇಲೆ ಕಲ್ಲು ತೂರಿ ಕಳ್ಳರು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಪೊಲೀಸರು ಏರ್ ಫೈರ್ ಮಾಡಿದರೂ ಕೂಡ ಜಗ್ಗದೆ ತಪ್ಪಿಸಿಕೊಂಡಿದ್ದಾರೆ. ನಾಯಕನಹಟ್ಟಿ ಸಮೀಪದ ಕುದಾಪುರ ಬಳಿ ಕಳ್ಳರನ್ನ ಹಿಡಿಯಲು ಪೊಲೀಸರು ಬೊಲೆರೋ ವಾಹನವನ್ನ ಅಡ್ಡ ಹಾಕಿದ್ರು. ಈ ಸಂದರ್ಭದಲ್ಲಿ ಕಳ್ಳರು ಪೊಲೀಸರ ಮೇಲೆ ಕಲ್ಲು ತೂರಿದ್ದಾರೆ. ಏಕಾಏಕಿ ಕಳ್ಳರು ದಾಳಿ ಮಾಡಿದ ಹಿನ್ನೆಲೆಯಲ್ಲಿ ಆತ್ಮರಕ್ಷಣೆಗಾಗಿ ಪೊಲೀಸರು ವಿಧಿ ಇಲ್ಲದೆ ಏರ್ ಫೈರಿಂಗ್ ಮಾಡಿದ್ದಾರೆ. ಆದರೂ ಕೂಡ ಕಳ್ಳರು ಕಲ್ಲು ತೂರಿದ್ರಿಂದ ಪೊಲೀಸರ ಜೀಪ್ನ ಗ್ಲಾಸ್ ಡ್ಯಾಮೇಜ್ ಆಗಿದೆ. ಸುಮಾರು ಏಳು ಜನರ ಗ್ಯಾಂಗ್ ಆಂಧ್ರ ಪ್ರದೇಶದ ವಾಹನದ ನಂಬರ್ ಹೊಂದಿದ್ದ ಬೊಲೆರೋ ವಾಹನದಲ್ಲಿ ಬಂದಿದ್ರು. ಇದನ್ನ ಗಮನಿಸಿದ್ದ ರಾತ್ರಿ ಗಸ್ತಿನಲ್ಲಿದ್ದ ನಾಯಕನಹಟ್ಟಿ ಪೊಲೀಸರು ವಾಹನವನ್ನು ತಡೆದು ಪರಿಶೀಲನೆ ಮಾಡಲು ಮುಂದಾಗಿದ್ದಾರೆ. ಈ ವೇಳೆ ವಾಹನ ನಿಲ್ಲಿಸದೆ ಖತರ್ನಾಕ್ ಕಳ್ಳರ ಗುಂಪು ಪೊಲೀಸರ ಕಡೆಗೆ ಕಡೆಗೆ ಕಲ್ಲನ್ನು ತೂರಿದ್ದಾರೆ. ದರೋಡೆಕೋರರು ಎಂಬ ಅನುಮಾನದಿಂದ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಇನ್ನು ಬೋಸೆ ದೇವರಹಟ್ಟಿ ಕೋಟೆನಗರ ಒಳಮಾರ್ಗದಲ್ಲಿ ಕುದಾಪುರ ಕಡೆ ಬರ್ತಾ ಇದ್ದ ಕಳ್ಳರಿಗೆ ಪೊಲೀಸರು ಮನವಯ್ಯನಹಟ್ಟಿ ಕುದಾಪುರ ಒಳಮಾರ್ಗದಲ್ಲಿ ಎದುರಾಗಿದ್ದಾರೆ. ನಾಯಕನಹಟ್ಟಿ ಠಾಣೆ ಪಿಎಸ್ಐ ಶಿವಕುಮಾರ್ ಅವರ ತಂಡ ಬೊಲೆರೋ ವಾಹನದಲ್ಲಿ ತಂದಿದ್ದ ಬಂದಿದ್ದ ಕಳ್ಳರನ್ನ ಹಿಡಿಯಲು ಯತ್ನ ಮಾಡಿದ್ದಾರೆ. ಆದರೆ ಹಿರೇಹಳ್ಳಿ, ಬೇಡರೆಡ್ಡಿಹಳ್ಳಿ, ಬುಕ್ಕಂಬುದಿ ಮಾರ್ಗದಲ್ಲಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಸ್ಥಳಕ್ಕೆ ಚಿತ್ರದುರ್ಗ ಎಸ್ಪಿ ಧರ್ಮೇಂದ್ರ ಕುಮಾರ್ ಮೀನಾ, ಚಳ್ಳಕೆರೆ ಡಿವೈಎಸ್ಪಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ರಾತ್ರಿ ನಡೆದ ಘಟನೆಯ ಕುರಿತು ಸ್ಥಳೀಯರು ಪೊಲೀಸರಿಂದ ಮಾಹಿತಿಯನ್ನ ಪಡೆದಿದ್ದಾರೆ. ಪೊಲೀಸರ ಮೇಲೆ ಕಳ್ಳರ ದಾಳಿ ಸುದ್ದಿ ತಿಳಿದು ಸ್ಥಳೀಯರು ಆತಂಕಗೊಂಡಿದ್ದಾರೆ. ಈ ಘಟನೆಯ ಕುರಿತು ಜಿಲ್ಲಾ ಎಸ್ಪಿ ಧರ್ಮೇಂದ್ರ ಕುಮಾರ್ ಅವರು ಮಾಹಿತಿಯನ್ನ ನೀಡಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಇಲ್ಲೈತೆ ನೋಡಿ, ಇಲ್ಲ ಕಾಲಾಗ ಒಂದು.
ಮಹೇಶ.
ಅದೇ ಒಂದು ನಿಮಿಷ ಸಾಕು, ವಿಡಿಯೋ ಬೇಡ ಅನ್ಸುತ್ತೆ ಸರ್.
ನಿನ್ನೆ ರಾತ್ರಿ ಸುಮಾರು ಆ, ಒಂದೂವರೆ ಗಂಟೆಗೆ ಆ, ನಾಯಕನಹಟ್ಟಿ ಟೌನ್ನಲ್ಲಿ ಮದೀನಾ ಮಸೀದಿ ಹತ್ರ ನಮ್ಮ ಬೀಟ್ ಸಿಬ್ಬಂದಿಯವರು ಒಂದು ಬೊಲೆರೋ ಪಿಕಪ್ ವೆಹಿಕಲ್ ನಲ್ಲಿ ಆರೆಂಟು ಜನ ಆ, ಇದ್ರು, ಸಸ್ಪಿಷಿಯಸ್ ಆಗಿ ಆ, ಕಂಡಿದ್ರು ಅಂತ ಅವರಿಗೆ ಅವ್ರಿಗೆ ಗೊತ್ತಾದ ತಕ್ಷಣ ಅವರಿಗೆ ತಡಿಲಿಕ್ಕೆ ಪ್ರಯತ್ನ ಪಡ್ತಾರೆ. ವೆಹಿಕಲ್ ನಿಲ್ಲಲ್ಲ, ಆ, ಅಲ್ಲಿಂದ ಓಡ್ ಹೋಗ್ತಾರೆ. ಆ, ಆ ಮಾಹಿತಿ ನಮ್ಮ ಬೀಟ್ ಸಿಬ್ಬಂದಿ ಆ, ಶ್ರೀಹರಿ ಮತ್ತು ಸಂತೋಷ್, ನಮ್ಮ night round officer Shivakumar P S I two ಅವರಿಗೆ ಅವರು ಕೂಡಲೇ ತಿಳಿಸಿ ಅಲರ್ಟ್ ಮಾಡ್ತಾರೆ. ಪಿ ಎಸ್ ಐ ಶಿವಕುಮಾರ್ ಈ ಬೀಟ್ ಸಿಬ್ಬಂದಿ ಶ್ರೀಹರಿ ಮತ್ತು ಹೋಮ್ಗಾರ್ಡ್ ಸಂತೋಷ್ ಜೊತೆಗೆ ಕಾರ್ ನಲ್ಲಿ ಹೋಗಿ ಅವರಿಗೆ ಹುಡ್ಕಕ್ಕೆ ಹೋಗ್ತಾರೆ. ಫಸ್ಟ್ ಅವರಿಗೆ ಇದು ಈ ಚಳ್ಳಕೆರೆ ರೋಡ್ ಹತ್ರ ಅದು ವೆಹಿಕಲ್ ಅವರಿಗೆ ಕಾಣುತ್ತೆ. ಸೊ ಅದು ವಾಪ್ ಆ, ಅದು ಟರ್ನ್ ಮಾಡಿ ಅವರಿಗೆ ಚೇಂಜ್ ಮಾಡೋಷ್ಟಕ್ಕೆ ಅದು ಬೇರೆ ದಾರಿ ತಗೊಂಡು ಓಡ್ ಹೋಗ್ತಾರೆ. ಸೊ ಇವ್ರಿಗೆ ಗೊತ್ತಾಗಲ್ಲ. ನೆಕ್ಸ್ಟ್ ಇವರಿಗೆ ಈ ಮೂರು ಜನ ನಮ್ಮ ಆಫೀಸರ್ಸ್ ಮತ್ತು ಸಿಬ್ಬಂದಿ ಅವರಿಗೆ ಹುಡುಕಕ್ಕೆ ಟ್ರೈ ಮಾಡ್ತಾರೆ. ನೆಕ್ಸ್ಟ್ ಈ ಕುದಾಪುರ ಊರ ಹತ್ರ ಆ ವೆಹಿಕಲ್ ಇವರಿಗೆ ಸಿಕ್ಕತ್ತೆ. So P S I Shivakumar ಆ, ಅದು ವೆಹಿಕಲ್ ತಡಿಲಿಕ್ಕೆ ಟ್ರೈ ಮಾಡುವಾಗ ವೆಹಿಕಲ್ನಲ್ಲಿ ಇರೋರು ಜನರು ಕಲ್ಲಿಂದ ಅವ್ರ ಮೇಲೆ ಹಲ್ಲೆ ನಡೆಸ್ತಾರೆ. ಆ, ಹಲ್ಲೆನಲ್ಲಿ ಪಿ ಎಸ್ ಐದು ಕಾರ್ ವಿಂಡ್ ಸ್ಕ್ರೀನ್ ಮತ್ತು ಮಡ್ಗಾರ್ಡ್ ಜಖಮ್ ಆಗಿದೆ. ಆ, ಮತ್ತೆ ಅದ್ರ ಮೇಲೆ ಹಲ್ಲೆ ಆದ- ಆದ್ಮೇಲೆ ಪಿ ಎಸ್ ಐ ಶಿವಕುಮಾರ್ ಎರಡು ಗುಂಡ್ ಏರ್ ಫೈರ್, ಅವರು ಸರ್ವಿಸ್ ಪಿಸ್ಟಲಿಂದ ಏರ್ ಫೈರ್ ಮಾಡ್ತಾರೆ. ಆದಮೇಲೆ ನಿಲ್ಲಲ್ಲ, ಅದು ರೈಟ್ ಟರ್ನ್ ತಗೊಂಡು ಓಡ್ ಹೋಗಕ್ಕೆ ಪ್ರಯತ್ನ ಪಡುವಾಗ ಅವರು ಮೂರು ಗುಂಡ್ ಟೈರ್ ಮೇಲೆ ಫೈರ್ ಮಾಡ್ತಾರೆ. ಆದರೂ ಕೂಡ ಅವರು ನಿಲ್ಲಲ್ಲ. Then Shivakumar P S I ಮತ್ತು ಸ್ಟಾಫ್ ವೆಹಿಕಲ್ ತಗೊಂಡು ಅವರಿಗೆ almost twenty twenty five kilometre chase ಮಾಡ್ತಾರೆ. ಇಲ್ಲಿಂದ ಕುದಾಪುರದಿಂದ ನೆಲ್ಗುಂಟೆ, ದೇವನಹಳ್ಳಿ, ಗಜ್ಜನಗಲಹಳ್ಳಿ, ರಾಮಸಾಗರ, ಆಮೇಲೆ ಹಿರೇಹಳ್ಳಿ ಅಂಡರ್ ಬ್ರಿಡ್ಜ್ ಆ ಕಡೆ, ಅಲ್ಲಿಂದ ಗೋರ್ ಸಮುದ್ರ ಅಷ್ಟಕ್ಕೆ ಅವರಿಗೆ ಚೇಸ್ ಮಾಡಿ ಡಿಟೈನ್ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಆ, ಅದು ಆದಮೇಲೆ ಅವರು ಯಾವುದು ಹಳ್ಳಿ ರೂ ರೂಟ್ ತಗೊಂಡು ಆ, ಆಂಧ್ರ ಕಡೆ ಎಸ್ಕೇಪ್ ಆದರು ಅಂತ ನಮಗೆ ಸೀನಿಯರ್ ಅಧಿಕಾರಿಗೆ ಅವರು ತಿಳಿಸ್ತಾರೆ. ಕೂಡಲೇ ಡಿ ಎಸ್ ಪಿ ತಡಕ್ ಡಿ ಎಸ್ ಪಿ ಚಳ್ಳಕೆರೆ ಬೇರೆ ಸಿಬ್ಬಂದಿಗೆ ಮತ್ತು ಬೇರೆ ಆಫೀಸರ್ಸಿಗೆ ಕೂಡ ಅಲರ್ಟ್ ಮಾಡ್ತಾರೆ ನೈಟಲ್ಲಿ. ಸೊ ಈ ಪ್ರಕರಣದಲ್ಲಿ ಆ, ನಾವು ಈ ನಾಯಕನಹಟ್ಟಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ನಾವು ಸೂಕ್ತ ಪ್ರಕರಣ ದಾಖಲೆ ಮಾಡಿ ಆ, ಮುಂದಿನ ತನಿಖೆ ಮಾಡ್ತೀವಿ. ಮತ್ತು ನಮಗೆ ಏನು ಮಾಹಿತಿ ಸಿಕ್ಕಿದೆ, ಆ, ಆ ಬೇಸಿಸ್ ಮೇಲೆ ಅವರಿಗೆ ಪತ್ತೆ ಮಾಡ್ತೀವಿ.